ಇದನ್ನ ರಾತ್ರಿ ಮೊಸರಿನೊಂದಿಗೆ ಬೆರೆಸಿ ತಿನ್ನಿ, ಹೊಟ್ಟೆಯ ಮೂಲೆ ಮೂಲೆಗೂ ಕ್ಲೀನ್ ಆಗುತ್ತೆ ನೋಡಿ. ಆರೋಗ್ಯವನ್ನ ಚೆನ್ನಾಗಿ ಇಡುವುದಕ್ಕೆ ಹೊಟ್ಟೆ ಪಾತ್ರವೇನು ಕಮ್ಮಿ ಇಲ್ಲ. ಒಂದು ವೇಳೆ ಹೊಟ್ಟೆ ಸ್ವಚ್ಛವಾಗದೇ ಇದ್ರೆ ಮಲಬದ್ಧತೆ, ಗ್ಯಾಸ್, ಅಸಿಡಿಟಿ, ತಲೆನೋವು, ಬಾಯಿಯ ದುರ್ವಾಸನೆ, ಚರ್ಮದ ಮೇಲೆ ಮೊಡವೆಗಳು, ಹೀಗೆ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಹೀಗಾಗಿ ಹೊಟ್ಟೆಯನ್ನ ಕ್ಲೀನ್ ಆಗಿಡುವುದು ಬಹಳನೇ ಮುಖ್ಯ. ಇದು ನೈಸರ್ಗಿಕ ಮತ್ತು ಸುಲಭವಾದ ರೀತಿಯಲ್ಲಿ. ಹಾಗಾದ್ರೆ ಹೊಟ್ಟೆ ಕ್ಲೀನ್ ಆಗಿಡಲು ಮನೆಮದ್ದು ಯಾವುದು ಇರಬಹುದು? ಹೊಟ್ಟೆಯನ್ನ ಸ್ವಚ್ಛವಾಗಿಡಲು ಮೊಸರಿನಲ್ಲಿ ಏನನ್ನ ಸೇರಿಸಬೇಕು? ಈ ವಿಶೇಷ ಪದಾರ್ಥದ ಹೆಸರು ಇಸಾಂಬೋಲ್. ಹೌದು, ಮಲಬದ್ಧತೆಗೆ ಚಿಕಿತ್ಸೆಯನ್ನ ನೀಡಲು ಸಾಮಾನ್ಯವಾಗಿ ಬಳಸುವ ಅದೇ ಇಸಾಂಗೋಲ್ಗೆ. ಆದರೆ ಇದನ್ನ ಮೊಸರಿನೊಂದಿಗೆ ಬೆರೆಸಿ ತಿಂದಾಗ ಹೊಟ್ಟೆಯ ಪ್ರತಿಯೊಂದು ಮೂಲೆಯಿಂದ ಕೊಳೆಯನ್ನ ಸ್ವಚ್ಛಗೊಳಿಸಲು ಇದು ಸಹಾಯ ಮಾಡುತ್ತೆ. ಮೊಸರು ಮತ್ತು ಇಸಾಬ್ಗೋಲ್ ಮಿಶ್ರಣ ಯಾಕೆ ಪ್ರಯೋಜನಕಾರಿ? ಮೊಸರಿನಲ್ಲಿರುವಂತಹ ಪ್ರೋಬಯೋಟಿಕ್ಸ್ ಜೀರ್ಣಕ್ರಿಯೆಯನ್ನ ಸುಧಾರಿಸುವ ಉತ್ತಮ ಬ್ಯಾಕ್ಟೀರಿಯಾಗಳನ್ನ ಹೆಚ್ಚಿಸುತ್ತೆ. ಇಸಾಬ್ಗೋಲ್ ಕರಗುವ ಫೈಬರ್ ಅನ್ನ ಹೊಂದಿದ್ದು ಇದು ಕರುಳಿನಲ್ಲಿ ಸಂಗ್ರಹವಾದ ಕೊಳೆಯನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ. ಇನ್ನು ಇದನ್ನ ಹೇಗೆ ಮತ್ತು ಯಾವಾಗ ತೆಗೆದುಕೊಳ್ಬೇಕು? ಒಂದು ಬಟ್ಟಲು ತಾಜಾ ಮೊಸರಿನೊಂದಿಗೆ ಒಂದರಿಂದ ಎರಡು ಚಮಚ ಇಸಾಬ್ಗೋಲ್ನ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿ ಮಲಗುವ ಹತ್ತರಿಂದ ಹದಿನೈದು ನಿಮಿಷಗಳ ಮೊದಲು ತಿನ್ನಿರಿ. ನಂತರ ನೀರು ಕುಡಿಯಬೇಡಿ. ನೀರು ಕುಡಿಯದಿದ್ದಾಗ ಅದು ಹೊಟ್ಟೆಯನ್ನ ತಲುಪಿದ ನಂತರ ಸರಿಯಾಗಿ ಅದು ಕೆಲಸ ಮಾಡುತ್ತೆ. ಇದರಿಂದ ಯಾರಿಗೆಲ್ಲ ಲಾಭ ಇದೆ? ಪ್ರತಿದಿನ ಬೆಳಿಗ್ಗೆ ಹೊಟ್ಟೆ ಸ್ವಚ್ಛವಾಗದಿದ್ದರೆ ಆಗಾಗ ಗ್ಯಾಸ್, ಆಸಿಡ್ ಮತ್ತು ಮಲಬದ್ಧತೆಯ ಸಮಸ್ಯೆಯ ಬಗ್ಗೆ ಹೆಚ್ಚಾಗುತ್ತೆ. ತೂಕ ಇಳಿಸಿಕೊಳ್ಳಲು ಮತ್ತು ಹೊಟ್ಟೆಯ ಕೊಳೆಯನ್ನು ತೆಗೆದುಹಾಕಲು ಬಯಸುವವರು ಇದರ ಲಾಭವನ್ನು ಪಡೆಯಬಹುದಾಗಿದೆ. ಹೊಟ್ಟೆಯ ಸಮಸ್ಯೆಯಿಂದ ಚೆನ್ನಾಗಿ ನಿದ್ರೆ ಮಾಡಲು ಕೂಡ ಸಾಧ್ಯವಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.